Good morning friends. ಇವತ್ತಿನ ವಿಚಾರ ಏನು ಅಂತಂದರೆ, ಈ ಬ್ಲ್ಯಾಕ್ ಮ್ಯಾಜಿಕ್, ಮಾಟ ಮಂತ್ರ, ಕಾಲಾಜಾದು, ತಡೆ ಹೊಡೆಯೋದು, ಕಟ್ಟಾಕೋದು, ಈ ಥರ ಎಲ್ಲನೂ ಮಾಡ್ತಾರೆ. ಬೇಸಿಕಲಿ ನಾನೊಬ್ಬ science teacher. According to my professional ಬಂದರೆ ಅಂದರೆ energy cannot be created and nor be destroyed, it can be transfer from one form to another form ಅಂತ ನಾವು ಸೈನ್ಸಲ್ಲಿ ಕೂಡ ಬಿಲೀವ್ ಮಾಡ್ತೀವಿ. ಈಗ ಏನಾಗುತ್ತೆ ಅಂದರೆ, ಈ ಮಾಟ ಮಂತ್ರ, ಈ ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು ಏನಾಗುತ್ತೆ ಅಂತಂದರೆ, ಒಂದು ಕ್ಷುದ್ರ ದೇವತೆನ ಇಟ್ಕೊಂಡು ಅದಕ್ಕೆ ಕೆಲವೊಂದು ಆಹಾರಗಳನ್ನು, ಕೆಲವೊಂದು ಬೇಡಿಕೆಗಳನ್ನು, ಅದಕ್ಕೆ ಏನು ಕೊಡಬೇಕು ಅದನ್ನು ಕೊಟ್ಟು ಒಬ್ಬರ ಮೇಲೆ ಅದನ್ನು ಕಳಿಸೋದು. ಇಲ್ಲಿ ಕಳಿಸಿದಾಗ ಏನಾಗುತ್ತೆ ಅಂತಂದರೆ, ಆ ಕ್ಷುದ್ರ ದೇವತೆ ಹೋಗ್ಬಿಟ್ಟು ಅವ್ರನ್ನ ಡೆಸ್ಟ್ರಾಯ್ ಮಾಡೋದು ಆ ಥರ ಏನೂ ಮಾಡಲ್ಲ, ಯಾವ ದೇವ್ರನ್ನೂ ಕೂಡ ಡೆಸ್ಟ್ರಾಯ್ ಮಾಡಲ್ಲ. ಆದರೆ ಏನಾಗುತ್ತೆ ಅಂದರೆ, ಅವರಲ್ಲಿರ್ತಕ್ಕಂತಹ ಕೆಲವೊಂದು ಅತೃಪ್ತ ಆತ್ಮಗಳಾಗಿರ್ಬೋದು, ಅವ್ರನ್ನೇನು ಮಾಡುತ್ತೆ ಅಂದರೆ ಆ ಕೆಲಸಕ್ಕೆ ಕಳಿಸ್ತಾ ಇರುತ್ತೆ. ಅದ್ರ ಕೆಲಸ ಏನು ಅಂದರೆ ಹೋಗೋದು, ಅದ್ರ ಕೆಲಸನ ಮುಗಿಸ್ಕೊಳ್ಳೋದು, ಬರೋದು. ಇಮ್ಮಿಡಿಯೇಟ್ಲಿ ಮುಗಿಸ್ಬಿಡುತ್ತೆ ಕೆಲಸನ? ಇಲ್ಲ, ನೆವರ್. ಅವರ ಟೈಮ್ ಚೆನ್ನಾಗಿತ್ತು ಅಂತಂದರೆ ವೇಟ್ ಮಾಡುತ್ತೆ. ಅವ್ರ ಟೈಮ್ ಏನಾದರೂ ಕೆಟ್ಟದಾಗಿತ್ತು, ಅವ್ರೇನಾದ್ರು ಸ್ವಲ್ಪ ದೇವರು ದೇವಸ್ಥಾನ ಅಂತ ಕಡಿಮೆ ಇದ್ದರು, ನಂಬ್ತಾ ಇರಲಿಲ್ಲ ಅಂದರೆ ಏನಾಗುತ್ತೆ ಅಂತಂದರೆ ಮಾಡುತ್ತೆ. ಇದು 100% ಶ್ಯೂರ್. ಇದು ಏನಕ್ಕೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಹೊಟ್ಟೆ ಕಿಚ್ಚು, ಹೊಟ್ಟೆ ಉರಿ, ಇದೆಲ್ಲ ಕಾರಣಗಳಿಂದ ಏನಪ್ಪ ಅಂದರೆ ಆ ಥರ ಮಾಡ್ತಾರೆ. ಇದಕ್ಕೆ ಏನು ಮಾಡಬೇಕು ಅಂದರೆ, ಫಸ್ಟು ಏನು ಅಂದರೆ, ಕೆಲವೊಬ್ರು ಹೇಳ್ತಾರೆ ಆ ಪೂಜೆ ಮಾಡಬೇಕು, ಈ ಪೂಜೆ ಮಾಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಅದು ಅವ್ರವ್ರ ನಂಬಿಕೆ ಬಿಟ್ಟ ವಿಚಾರ, ನಾನು ಅದ್ರ ಬಗ್ಗೆ ಏನೂ ಮಾತಾಡೋದಕ್ಕೆ ಹೋಗಲ್ಲ. ಕಾಮನ್ನಾಗಿ ಫಸ್ಟ್ ಏನು ಅಂತಂದರೆ, ಮನೆ ದೇವರು. ನಿಮ್ಮ ಮನೆ ದೇವರು ಯಾರೇ ಆಗಿರಲಿ, ಫಸ್ಟಿಗೆ ಅವರಿಗೆ ಪೂಜೆ ಮಾಡಬೇಕು. ನಿಮ್ಮ ಮನೆ ದೇವ್ರಿಗೆ ನೀವು ಎಷ್ಟು ನಡ್ಕೊಳ್ತೀರಾ ಅಷ್ಟು ನಿಮ್ಗೆ ಏನಾಗುತ್ತೆ ಅಂತಂದರೆ ಒಳ್ಳೆಯದಾಗುತ್ತೆ, ಅವರೇ ಕಾಪಾಡೋದು. ಆಮೇಲೆ ನಿಮ್ಮ ಇಷ್ಟ ದೇವರು, ಅವ್ರಿಗೆ ಹೋಗ್ಬಿಟ್ಟು ಪೂಜೆ ಪುನಸ್ಕಾರ ಎಲ್ಲನೂ ಮಾಡ್ಕೊಂಡು ಬರಬೇಕು. ಈಗ ಎಕ್ಸಾಂಪಲ್ ಏನು ಅಂತಂದರೆ, ನಿಮಗೆ ಸೈನ್ಸಲ್ಲಿ ಏನೋ ಒಂದು ಡೌಟ್ ಇದೆ ಅಂತಂದರೆ ನೀವು ಸೈನ್ಸ್ ಟೀಚರ್ನೇ ಕೇಳಬೇಕು. ಸೋಷಿಯಲ್ ಟೀಚರ್, ಇಂಗ್ಲೀಷ್ ಟೀಚರ್ ಕೇಳಿದ್ರೆ ಗೊತ್ತಾಗಲ್ಲ. ಹಾಗಾಗ್ಬಿಟ್ಟು ನಿಮ್ಗೆ ಹಣಕಾಸಿನ ಸಮಸ್ಯೆ ಇದೆ ಅಂತಂದರೆ, ಈಗ ವೆಂಕಟೇಶ್ವರ ಇದ್ದಾರೆ, ಲಕ್ಷ್ಮಿ ಇದ್ದಾರೆ, ಅವ್ರಿಗೆ ನೀವು ಪೂಜೆ ಮಾಡ್ಬೋದು. ನಿಮಗೆ ಮೆಡಿಟೇಷನ್, ಪೀಸ್ ಆಫ್ ಮೈಂಡ್ ಬೇಕು ಅಂದರೆ ಶಿವ ಇದ್ದಾರೆ, ಲಾರ್ಡ್ ಶಿವ, ಅವ್ರನ್ನ ಪೂಜೆ ಮಾಡ್ಬೋದು. ಈ ಬ್ಲ್ಯಾಕ್ ಮ್ಯಾಜಿಕ್ ಸಂಬಂಧಪಟ್ಟಂತಹ ಇರ್ತಕ್ಕಂತಹ ದೇವರುಗಳೆಲ್ಲ ನಿವಾರಣೆ ಮಾಡೋದು ಅಂತಂದರೆ, ಕಾಳಿಯಮ್ಮ ಇದ್ದಾರೆ, ಕಾಟೇರಮ್ಮ ಇದ್ದಾರೆ, ಚೌಡಮ್ಮ ಇದ್ದಾರೆ. ನಾವು ಬರೀ ಹೋಗಿ ಪ್ರೇ ಮಾಡ್ಕೊಂಡು ಬಂದರೆ ಒಂದು ಸಲಕ್ಕೆ ಆಗುತ್ತಾ? ಇಲ್ಲ. ನೀವು ರೆಗ್ಯುಲರಾಗಿ ಹೋಗ್ತಾ ಇರಬೇಕು, ರೆಗ್ಯುಲರಾಗಿ ಪೂಜೆ ಮಾಡ್ತಾ ಇರಬೇಕು. ಯಾಕಂದರೆ ಇದು ತುಂಬ ದಿನಗಳಿಂದ ಪ್ರಯೋಗ ಮಾಡಿಬಿಟ್ಟಿರ್ತಾರೆ. ಆವಾಗವಾಗ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಚೆಕ್ ಮಾಡ್ತಾ ಇರ್ತಾರೆ. ಚೆಕ್ ಮಾಡಿಬಿಟ್ಟು ಏನು ಮಾಡ್ತಾರೆ ಅಂತಂದರೆ ಮತ್ತೆ ಅದನ್ನು ಪ್ರೊಸೆಸ್ ಮಾಡ್ತಾ ಇರ್ತಾರೆ. ಇದರಿಂದ ಏನಾಗುತ್ತೆ ಅಂತಂದರೆ, ನೀವು ಕಂಟಿನ್ಯೂ ಹೋಗ್ತಾ ಇದ್ದರೆ ಏನಾಗುತ್ತೆ ಅಂತಂದರೆ ಅದು ಅಲ್ಲಿಗೆ ತಡೆ ಆಗುತ್ತೆ, ತಡೆ ಆಗುತ್ತೆ, ನಾಶ ಆಗಲ್ಲ, ತಡೆ ಆಗುತ್ತೆ. ಸೊ ಇದನ್ನು ನಾಶ ಪಡ್ಸೋಕ್ಕಾಗತ್ತಾ? ನಾಶ ಒಂದು ಎನರ್ಜಿನ ನಾವು ನಾಶ ಮಾಡೋಕ್ಕಾಗಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ ನಿಮಗೆ. ನಾಶ ಪಡಿಸೋದಕ್ಕೂ ಕೂಡ ಅದು ಆಗಲ್ಲ. ಸೊ ಏನು ಮಾಡೋದು, ತಡೆ ಮಾಡಿಕೊಂಡು ನಿಮ್ಗೇನು ಅಂದರೆ ಅದು ಯಾವುದೇ ರೀತಿಯ ನಾಟ್ಲಾರ್ದಂಗೆ ನೀವು ನೋಡ್ಕೋಬೇಕು. ಈಗ ಕೆಲವೊಬ್ರು ಕೇಳ್ತಾರೆ, ನಮ್ಗೆ ಯಾರು ಮಾಡಿಸ್ತಾರೆ ಹೇಳಿ, ಯಾರು ಮಾಡಿಸ್ತಾರೆ ಹೇಳಿ ಅಂತ. ಆಲ್ಮೋಸ್ಟ್ ಎಲ್ಲ ತಾಂತ್ರಿಕರೆಲ್ಲ ಏನು ಹೇಳ್ತಾರೆ ಅಂದರೆ, ನಿಮ್ಗೆ ಗೊತ್ತಿರೋರೇ ಮಾಡಿದ್ದಾರೆ, ನಿಮ್ಗೆ ಸಂಬಂಧಿಕರೇ ಮಾಡಿರ್ತಾರೆ. ಇದು ಆಬ್ವಿಯಸ್ಲಿ ಒಂದು ಏನಾಗುತ್ತೆ ಅಂದರೆ ಟೆಕ್ನಿಕ್ ಥರ ಆಗುತ್ತೆ, ಗೊತ್ತಿರೋರೇ ಮಾಡೋಕ್ಕೆ ಸಾಧ್ಯ, ಸುಮ್ಮನೆ ಗೊತ್ತಿಲ್ಲದಿರೋ ಪರ್ಸನ್ ಮೇಲೆಲ್ಲನೂ ಕೂಡ ಮಾಡೋಕ್ಕಾಗಲ್ಲ. ಈಗ ಫೋಟೋದಿಂದ ಮಾಡ್ಬೋದಾ, ಇದರಿಂದ ಮಾಡ್ಬೋದಾ ಅಂತ ಕೇಳ್ತಾರೆ. ಫೋಟೋದಿಂದ ಕೂಡ ಮಾಡಬಹುದು, ಅವ್ರ ಕೆಲ ವಸ್ತುಗಳಿಂದನೂ ಕೂಡ ಏನು ಅಂತಂದರೆ ಮಾಡ್ಬೋದು. ಬಟ್ ಅವರು ನಿಮಗೆ ಕಾಂಟ್ಯಾಕ್ಟಲ್ಲಿ ಇರಬೇಕು, ನಿಮ್ಮ ಜೊತೆ ಅವರು ವಹಿವಾಟಿನಲ್ಲಿ ಇರಬೇಕು ಅಂದಾಗ ಮಾತ್ರ ಸಾಧ್ಯ. ಇಲ್ಲಾಂದರೆ ಎಷ್ಟೋ ಫಿಲಮ್ ಸ್ಟಾರ್ಗಳಿದ್ದಾರೆ, ಎಲ್ಲರೂ ಇದ್ದಾರೆ, ಅವ್ರ ಮೇಲೆಲ್ಲ ಮಾಡಿದರೆ ಆಗುತ್ತಾ? ಆ ಥರ ಎಲ್ಲನೂ ಇದು ತುಂಬ ವಿರಳ, ಇದು ತುಂಬ ಕಡಿಮೆ ಸಾಧ್ಯತೆ ಇರತಕ್ಕಂತಹ ಸಾಧ್ಯತೆ ಇರುತ್ತೆ ಇಲ್ಲಿ. ಹಂಗಾಗ್ಬಿಟ್ಟು ಏನು ಅಂದರೆ, ಫಸ್ಟು ನಿಮ್ಮ ಮನೆದೇವ್ರಿಗೆ ನೀವು ಪೂಜೆ ಮಾಡಿ, ಮನೆಯೆಲ್ಲನೂ ಕ್ಲೀನಾಗಿ ಇಟ್ಕೊಳ್ಳಿ, ದೇವಸ್ಥಾನಕ್ಕೆ ರೆಗ್ಯುಲರಾಗಿ ಹೋಗಿ ಬನ್ನಿ, ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂದ ತಕ್ಷಣ ಏನು ಮಾಡ್ತಾರೆ, ಬರೀ ಅದರಲ್ಲೇ ಇನ್ವಾಲ್ವ್ ಆಗಿಬಿಡ್ತಾರೆ. ಅಯ್ಯೋ ನಾನು ಸ್ವಲ್ಪ ಎಡು ಬಿಟ್ಟೆ, ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಕೈಯಿಂದ ತಟ್ಟೆ ಬಿದ್ದುಬಿಡ್ತು, ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಇದೆಲ್ಲ ನ್ಯಾಚುರಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಬ್ಲ್ಯಾಕ್ ಮ್ಯಾಜಿಕ್ ಆದರೆ ಏನೇನಾಗುತ್ತೆ ಅಂತ ಹೇಳಿದರೆ, ನೀವು ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಕೂಡ ರಿಸಲ್ಟ್ ನಾರ್ಮಲಾಗಿ ಬರ್ತಾ ಇರುತ್ತೆ, ಅನಾವಶ್ಯಕ ಕಾರಣಗಳಿಂದ ಜಗಳ ಆಗ್ತಾ ಇರುತ್ತೆ, ದುಡ್ಡು ನಿಲ್ಲೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕನ್ನೋಂಥ ಮನಸ್ಸು ಬರೋದಿಲ್ಲ, ಆಮೇಲೆ ಯಾವಾಗಲೂ ನಿದ್ದೆ ಮಾಡಬೇಕು ಅಂತ ಅನ್ಸೋದು, ಏಕದಮ್ ಆಗಿಬಿಟ್ಟು ತೂಕಗಳು ಜಾಸ್ತಿ ಆಗೋದು, ಆಮೇಲೆ ಜೆಂಟ್ಸ್ಗಳಲ್ಲಿ ಯಾವುದೇ ರೀತಿಯ ವ್ಯವಹಾರದಲ್ಲೂ ಕೂಡ ಕೈ ಹಿಡಿಯಲ್ಲ, ಸ್ವಲ್ಪ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸು ಮರ್ಯಾದೆ ಕೂಡ ಕಡಿಮೆ ಆಗುತ್ತೆ. ಲೇಡೀಸ್ಗೆ ಬಂದರೆ ಏನಾಗುತ್ತೆ ಅಂತಂದರೆ, ನಾರ್ಮಲ್ ಆಗಿಬಿಟ್ಟು ಈಗ ಬ್ಲೀಡಿಂಗ್ ಟೈಮಲ್ಲಿ ಸ್ವಲ್ಪ ಬ್ಲೀಡಿಂಗ್ ಜಾಸ್ತಿ ಆಗೋದು, ಕಂಟಿನ್ಯೂ ಆಗಿ ಹೋಗ್ತಾ ಇರೋದು, ಇದೆಲ್ಲ ಏನಾಗುತ್ತೆ ಅಂದರೆ ಈ ಥರ ಆಗುತ್ತೆ. ನಾನು ನೋಡಿದ ಪ್ರಕಾರ ಈ ಥರ ಎಲ್ಲ ಆಗ್ತಾ ಇರುತ್ತೆ. ನಾವು ಖಡಾಖಂಡಿತವಾಗಿ ಈ ಥರ ಎನರ್ಜಿಗಳು ಇಲ್ಲವೇ ಇಲ್ಲ ಅಂತ ಹೇಳುವಂಥ ಚಾನ್ಸಸ್ ನಾವು ಇಲ್ಲ. ಯಾಕಂದರೆ ಒಂದು ಪ್ರದೇಶದಲ್ಲಿ ಈಗ ಅಷ್ಟೊಂದು ಪೂಜೆ ಪುನಸ್ಕಾರಗಳು, ಅಷ್ಟೊಂದು ತೆಂಗಿನಕಾಯಿಗಳನ್ನು ಹೊಡಿತಾರೆ, ದೀಪ ಧೂಪಗಳನ್ನು ಹಚ್ತಾರೆ, ಆಮೇಲೆ ಅಷ್ಟೊಂದು ಬಲಿಗಳನ್ನು ಕೊಡ್ತಾರೆ, ಅಷ್ಟೊಂದು ಪ್ರಾಣಗಳು ಅಲ್ಲಿ ಹೋಗುತ್ತೆ ಅಂತ ಹೇಳಿದರೆ ಅಲ್ಲೊಂದು ಯಾವುದೋ ಒಂದು ಅಗೋಚರವಾದ ಶಕ್ತಿ ಒಂದು ಆಹ್ವಾನ ಆಗಿರುತ್ತೆ ಅಲ್ಲಿ, ಆಗಿಬಿಟ್ಟೆ ಅಷ್ಟೊಂದು ಇದಾಗುತ್ತೆ. ಅರ್ಥ ಆಯ್ತಾ? ಆಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರಿಗೆ ಮುಂದೆ ಒಂದಲ್ಲ ಒಂದಿನ ಕರ್ಮ ಅನ್ನೋದು ಕಾಡುತ್ತೆ ಅಂತ ನೀವು ಹೇಳ್ತೀರ. ಅದು ಅವ್ರಿಗೆ ಗೊತ್ತಿರುತ್ತೆ, ಬಟ್ ಆ ಕ್ಷಣಕ್ಕೆ ಏನು ಅಂದರೆ ಅವರಿಗೆ ಆ ಖುಷಿ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆದಷ್ಟು ಸ್ವಲ್ಪ ಏನು ಅಂದರೆ ಮನೇಲೇ ಮೆಡಿಟೇಷನ್ಸ್ ಮಾಡಿ, ನಾನು ಅಮಾವಾಸ್ಯೆ ಹುಣ್ಣಿಮೆಗೊಮ್ಮೆ ಅದನ್ನು ಮಾಡಿ ಇದನ್ನು ಮಾಡಿ ಈ ಥರ ಎಲ್ಲ ಹೇಳಲ್ಲ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ನೆಗೆಟಿವ್ ಎನರ್ಜಿದು ಸ್ವಲ್ಪ ಎನರ್ಜಿ ಜಾಸ್ತಿ ಇರುತ್ತೆ. ಹಂಗಾಗ್ಬಿಟ್ಟು ಆ ಟೈಮಲ್ಲಿ ಸ್ವಲ್ಪ ಪ್ರಿಕಾಷನ್ಸ್ನ ತೊಗೊಳ್ಳಿ. ಆದಷ್ಟು ಕೂಡ ಏನು ಅಂತಂದರೆ ಮನೇಲಿ ದೇವರು ಪೂಜೆ ಪುನಸ್ಕಾರ, ನಿಮ್ಮ ವ್ಯವಹಾರ ವಹಿವಾಟುಗಳು ಇದನ್ನೆಲ್ಲನೂ ಮಾಡ್ತಾ ಬನ್ನಿ. ಆಮೇಲೆ ಯಾರ ಹತ್ರನೂ ಓಪನ್ ಅಪ್ ಮಾಡೋದಕ್ಕೆ ಹೋಗಬೇಡಿ. ನಾನು ಇದನ್ನು ತೊಗೊಂಡೆ, ಅದನ್ನು ತೊಗೊಂಡೆ, ಅದನ್ನು ಮಾಡಿದೆ, ಇದನ್ನು ಮಾಡಿದೆ ಅಂತ ಕೆಲವೊಂದು ಸಲ ಕಣ್ಣು ದೃಷ್ಟಿನೂ ಕೂಡ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದೇ ಥರ ನಿಮ್ಗೆ ಏನಾದರೂ ಸ್ಪಿರಿಚುವಲ್ ಫ್ಯಾಕ್ಟ್ಸ್ ಬೇಕಾಗಿತ್ತು ಅಂತ ಹೇಳಿದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳಲ್ಲ. ನಿಮ್ಗೆ ಈ ಥರ ಬೇಕು ಅಂದರೆ ಮಾಡಿ, ಇಲ್ಲ ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡಿ, ಏನೂ ತೊಂದರೆ ಇಲ್ಲ. Bye friends.